ಅಂದ್ರೆ ಯಾರು ಎಂಥವನು? ಬ್ಯಾಸಿಗ್ಯಾಗ ಬಿಸಿಲು ಕೊಟ್ಟ ಮಗನ, ಮಳೆಗಾಲದಾಗ ಮಳೆ ಕೊಟ್ಟ ನನ್ನ ಮಗನ, ಚಳಿಗಾಲದಾಗ ಮಕ್ಕಳಾಗ್ಲಿ ಅಂತೇಳಿ ಥಂಡಿ ಕೊಟ್ಟ ಮಗ ನಾನು. ಇಂಥದ್ರೊಳಗ ನಾನು ಮಳ್ಳನ್ ಮಾಡ್ಯಾರ.
ಅಲ್ಲ ಅಪ್ಪ, ಅಡ್ಡ ಬಿದ್ದೀನ್ರಿ ಅಪ್ಪ ಅವ್ರ, ಅಡ್ಡ ಬಿದ್ದೆ.
ಅಡ್ಡ ಯಾಕೆ ಬೀಳ್ತೀವಿ ಮಗನ, ಅಡ್ಡ ಯಾಕೆ ಬೀಳ್ತಿದಿ? ಕುಂದ್ರು, ಕುರ್ಚಿ ಮೇಲೆ ಕುಂದ್ರು.
ಏ ಹಂಗ ಅನ್ನೋದು ನಮ್ಮ ಧರ್ಮ ಅಲ್ಲೇನ್ರಿ?
ನನ್ನ ಹತ್ರ ಬಂದಾಗ ಯಾವ ಧರ್ಮನೂ ತರಬೇಡ್ರಿ ನೀವು. ಸರ್ವ ಧರ್ಮ ಏಕ ಒಂದೇ. ಕುಂದ್ರ ಅಲ್ಲಿ
ಹಿಂಗಂತೀರ?
ಕುಂದ್ರು. ಮತ್ತ್ಯಾಕೆ ಬಂದಿ? ಏನ್ ಕಂಬಿದ್ದದ? ಮಾನ್ಯರ ಪುಂಗಿ ಊದಿನಿಲ್ಲ?
ಅದನ್ನ ಹೇಳಕ್ ಬಂದಿನ್ರಿ ಅಪ್ಪ. ಮೊನ್ನೆ ಪೂಜೆ ಮಾಡಿ ಪುಂಗಿ ಊದಿದ್ರಲ್ಲ, ಅವತ್ತಿನಿಂದ ನಮ್ಮ ಮನ್ಯಾಗ ನೆಮ್ಮದಿರಿ, ಜಗಳ ಅನ್ನೋದ ಇಲ್ಲ.
ಹಾ ಹಾ, ಕಮ್ಮಾಗ್ಯದಿಲ್ಲ ಕಿರಿಕಿರಿ.
ಏ ಕಮ್ಮಾಗ್ಯದ.
ನನ್ನ ಪುಂಗಿ ಮಹಿಮಾನ ಹಂಗೈತೆ.
ಏ ತಿಳ್ಕೊಂಡಲ್ರಿ ನಿಮ್ಮ ಪುಂಗಿದು.
ಹಾ, ತಿಳ್ಕೊಳಕ್ ಏನೈತಿ ಹಂಗಾದಿನ್ನ.
ಹೌದು
ಒಮ್ಮೆ ಪೂಜೆ ಮಾಡಿ ಪುಂಗಿ ಊದ್ ಬಿಟ್ನಿ ಅಂದ್ರೆ ಆಗ್ಬೇಕಾದ ಕೆಲಸ ಎಲ್ಲ ಸಕ್ಸಸ್ ಆಗಿ ಬಿಡ್ತಾವು.
ಹೌದ್ರಿ ಗುರುಗಳ, ನೀವು ಹೇಳೋ ಮಾತು ಖರೆ ಐತ್ರಿ. ನಾನು ರಗಡು ಮಂದಿ ಕಡೆ ಹೋದ, ಆದ್ರೆ ನೀವೇನ್ ಪೂಜೆ ಮಾಡಿ ಪುಂಗಿ ಊದಿದ್ರಲ್ಲ, ಬಾಳ ಚಂದ ಆತ್ರಿ. ನಾ ಏನ್ ಬರ್ತೇನ್ರಿಪ್ಪ.
ಆಯ್ತ್ ನಡೀನಿ, ಒಳ್ಳೆ ಮುಳ್ಳೆ ಬರ್ಬೇಡ.
ಹಾ ಬರ್ತೇನ್ರಿ. ಇಲ್ರಿ,
ಮತ್ತೆ ಒಳ್ಳೆ ಮುಳ್ಳೆ ಬಂದ್ರೆ ಮತ್ತೆ ಪೂಜೆ ಮಾಡಿ ಪುಂಗಿ ಊದ್ ಬಿಟ್ನಿ ಅಂದ್ರೆ ಬೇರೆ ಆಗುತ್ತದು.
ಮನ್ಯಾಗೆಲ್ಲ ಶಾಂತ ಆಗ್ಯದ, ಹೊಳ್ಳಿ ಯಾಕೆ ಬರಕ್ ಹೋಲ್ರಿ?
ನಡಿ ನಡಿ.
ನಾ ಬರ್ಲ್ರಿ ಅಪ್ಪ.
ಹಾ ಹಾ ಹಾ.
ಬರ್ತೇನ್ರಿ.
ನಮಸ್ಕಾರ ಮುತ್ಯಾರ. ನಮಸ್ಕಾರ ರೀ ಮುತ್ಯಾರ. ಯಾರು ಇಲ್ಲ ಅಂತ ಹೇಳಿ ಪುಗಿ ಓದಾಕ್ ಹೋಗ್ಬ್ಯಾಡ್ರಿ.
ಯಾಕ
ಹುಡುಗರು ಹಾಕಾವ್ರಿ ಐಸ್ ಕ್ರೀಮ್ ಅಂಗಡಿಯಾಗ ಬಂದಾನ ಅಂತ ಹೇಳಿ.
ಹಿಂಗೈತೆ ಇದು?
ಹ್ಞೂನ್ರಿಪ್ಪ,
ಇದು ಐಸ್ ಕ್ರೀಮ್ ಉದವ?
ಹಂಗ ತಿಳ್ಕೊಂಡ್ ಬರ್ತಾರ್ರಿ.
ಏ, ಇದು ನನ್ನ ಪವಾಡದ್ದಾಯ್ತು.
ಪವಾಡದ್ರಿ ಅಂತದ್ ಏನಂತ್ರಿ ಪವಾಡ ಇಂತ ಪಿಪಿ ಆಗ್ರಿ?
ಹ್ಞೂ, ಒಮ್ಮೆ ಪೂಜೆ ಮಾಡಿ ಊದಿದ್ನಿ, ಏಕ್ದಮ್ ನಿಂದು ಮದುವೆ ಆಗತ್ ನೋಡು.
ಹ್ಞೂನ್ರಿ. ಯಪ್ಪ ಅಟ್ ಮಾಡ್ರಿ ಗುರುಗಳ, ನಿಮ್ ಕಾಲ್ ಬಿದ್ದು ಕೈ ಮುಗಿದ್ ಬೀಳ್ತೇನ್ರಿ.
ಇರ್ಲಿ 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 ಇರ್ಲಿ. ಹಾ, ಕುಂದ್ರು ಕುಂದ್ರು.
ಹ್ಞೂನ್ರಿ.
ಹಾ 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 ಹಾ. ಯಾಕೋ ಚಿಂತೆ ಬಾಳ ಹಚ್ಕೊಂಡೇನು? ಓಹೋ, ಕನ್ಯಾ ಸಿಗವಲ್ಲು ಅಂತೇಳಿ ಹಚ್ಕೊಂಡೇನು?
ಯಪ್ಪ ಗುರುಗಳ, ನಿಮ್ಗೆ ಹೆಂಗ್ ಗೊತ್ತ್ರಿ?
ಐ, ಪವಾಡ ಕರ್ತರಲ್ಲ.
ಯಪ್ಪ ದೊಡ್ಡ ಪವಾಡ
ಇದು ಏನೈತಲ್ಲ ಪುಂಗಿ ಖಾಲಿ ಇದ್ದಾಗ ಮತ್ತೆ ಪುಂಗಿ ಎದಕ್ ಓದ್ತೀನಿ ಅಂದಿನಿ.
ಎದಗ್ರಿ?
ಎಲ್ಲೆಲ್ಲಿ ಏನೇನು ನಡೆದದ, ಯಾರ್ಯಾರಿಗೆ ಏನೇನು ಸಿಕ್ಕಿಲ್ಲ, ಇವೆಲ್ಲ ವಿಚಾರ ಮಾಡೋ ಸಂಬಂಧನ ಪುಂಗಿ ಊದ್ತಿರ್ತೀನಿ ನಾನು.
ಹ್ಞೂನ್ರಿ. ಹೌದ್ರಿ ಗುರುಗಳ?
ದೊಡ್ಡ ಪವಾಡ ಕರ್ತ್ರ.
ಯಪ್ಪ ಹಿಂಗ್ಯಾಕ್ ಹೋದ್ರತ್ರಿ?
ಗುರುಗಳ, ಅವ್ರು ಅಂದಾಗ ನಾವು ಒಲ್ಲತ್ತೇವ್ರಿ, ನಾವು ಅಂದಾಗ ಅವ್ರು ಒಲ್ಲತ್ತಾರ್ರಿ. ಅದಕ್ಕೆ ಹೆಂಗ್ ಮಾಡ್ಬೇಕ್ರಿ ಗುರುಗಳ?
ನಿಮ್ಮ ನಿಮ್ಮ ತಿಂಡಿ. ಅದಕ್ಕೆ ನಾ ಏನು ಮಾಡ್ಲಿ? ಎಷ್ಟಂತೂ ಊದಲಿ ಪುಂಗಿ. ನಡುರಾತ್ರಿ ಒಳಗ ನಾನು 3 ಸ್ಟೆಪ್ ಪುಂಗಿ ಊದ್ಬೇಕು.
ಹೆಂಗ್ರಿಪ್ಪ ಗುರುಗಳ?
ಹಂಗೈತಿ ಅದು. ನಾ ಪುಂಗಿ ಊದಾಕತ್ತಿದಾಗನೇ ಎಲ್ಲಾ ವಿಚಾರಗಳು ನನ್ನಲ್ಲಿ ಬರುದು.
ಹ್ಞೂನ್ರಿ.
ಹ್ಮ್, ಮತ್ತೆ ಅನ್ನಕ್ಕೇನೈತಿ?
ಮತ್ರಿ
ಒಳ್ಳೆ ಮಳೆ ಹೇಳಿ 3 ಸ್ಟೆಪ್ಪಿಗೆ ರಗಡ ಆಗಿರ್ತದ. ಒಳ್ಳೆ ಊದ್ಬೇಕನ್ನೋದ್ರಾಗ ನಾನು ಉಸುಲು ತಡೆಯಂಗಿಲ್ಲ. ಅಂತದ್ರೊಳಗ ಮಂಗ್ಯಾನ ಮಕ್ಕಳು ನೀವು ಬಂದ್ ಬಿಡ್ತೀರಿ ಹಾಳು ಮಾಡಾಕ.
ಗುರುಗಳ, ನೀವೇನೋ ಒಂದ್ ಕೆಲಸ ಪರಿಹಾರ ಮಾಡ್ತೀರ ಅಂತೇಳಿ ನಿಮಗ್ ಕೇಳಾತ್ತೇವ್ರಿ. ನಿಮಗ್ ಬಿಟ್ಟು ಮತ್ತೊಬ್ರಿಗೆ ಕೇಳ್ತೇವೇನ್ರಿ ನಾವು?
ಈಗ ನಿನ್ನ ಜೋಡಿ ಮಾತಾಡಕ ನನಗ ತಾಕತ್ತಿಲ್ಲ.
ಹ್ಞೂನ್ರಿ.
ಅದಕ್ಕ ನೀ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ.
ಹ್ಞೂನ್ರಿ.
ನೀ ನಡಿ ಇನ್ನ. ನಂದ ಉಸುಲು ಬಂದಾಗಕತ್ತಿ ಅದು ಊದಿ ಊದಿ.
ಹ್ಞೂನ್ರಿ.
ನಡಿ.
ಗುರುಗಳ, ಮತ್ ಇದಕ್ ಪರಿಹಾರ ಹೆಂಗ್ರಿ?
ಪರಿಹಾರ ಅನ್ನಕ ಏನೈತಿ?
ಹ್ಞೂನ್ರಿ.
ಬರುವ ಅಮಾವಾಸ್ಯೆಗೆ ನಿನಗೊಂದು ಪೀಪಿ ಸಿಗ್ತದ, ವಿಚಾರ ಮಾಡ್ಬೇಡ, ನಡಿ.
ಆಯ್ತ್ರಿ ಗುರುಗಳ, ಇಟ್ಟಾದ್ರ ಬಾಳ ಸಂತೋಷ ಆಯ್ತು. ಬರ್ತೀನ್ರಿ.
ಹಾ ಹಾ.
ರೀ ಹಂಗ್ ಮಾಡ್ಬ್ಯಾಡ ಬರ್ರಿ.
ಏ ಹೋಗ, ಸುಮ್ ಹೋಗ ಕಡೆ.
ನಿಮ್ ಬಿಟ್ಟಾರ ನಂಗ್ ಯಾರದಾರ್ರಿ? ಹಂಗ್ ಮಾಡಕ್ ಹೋಗ್ಬೇಡ್ರಿ.
ನಾನು ಬೆನ್ನ ಹತ್ತಬೇಡ, ನಾ ಹೊಡೆದ್ ನಿನ್ನ ನೋಡ್ ಮತ್ತೆ ಹೇಳ್ತೀನಿ, ಸುಮ್ ಮನಿಗೆ ಹೋಗು.
ನಿಮ್ ಬಿಟ್ ನಂಗ್ ಯಾರದಾರ ಹೇಳ್ರಿ?
ನಾ ಏನ್ ಮಾಡ್ಲಿ, ಹೋಗ ಕಡೆ.
ನಂಗ್ ಅದೆಲ್ಲ ಗೊತ್ತಿಲ್ರಿ.
ಆಗ ನೀ ಹಿಂಗ ಕಿರಿಕಿರಿ ಮಾಡ್ಕೋತ ಬೆನ್ನ ಹತ್ತದೆ ಅಂದ್ರ ತೆಂಗಿನ ಗಿಡ ಏರಿ ಎರಡು ಎಳ್ನೀರ್ ಕುಡಿದ್ ಮ್ಯಾಗಿನ ಜಿಗ ಜೀವ ಬಿಡ್ತೀನಿ ನಾ. ಮತ್ತೆ
ನೀವ್ ಬಿಟ್ರು ಪರವಾಗಿಲ್ಲ, ನಾ ಮಾತ್ರ ನಿನ್ ಬೆನ್ ಬಿಡಂಗಿಲ್ಲ.
ನೀ ಹೋಗ, ಮತ್ತ ನಿನ್ನ ಹೊಡೆದ್ ಹೋಗ್ತೀನಿ ನೋಡ್, ಮತ್ತ ನಾ ಹೇಳ್ತೀನಿ.
ಹೊಡೀರಿ ಹೊಡೀರಿ.
ನಿನ್ನ ಸಂಬಂಧ ರೋಡ್ ಹಿಡಿದು ಬರಬಾರ್ದು, ಅಡವ್ಯಾಗ ಅಡ್ಡ ಬಿದ್ದು ಬಂದ್ರು ನೀನ್ ಇದಿಯಾಗಿ ಬೆನ್ನ ಹತ್ತಿಲ್ಲ. ಹೋಗ್ನಿ, ಬರಬೇಡ, ಹೋಗ್ನಿ, ನಡಿಯ ಕಡೆ, ಹೋಗ ಕಡೆ, ಎಂದು ಬರಬೇಡ, ಬಿಡ್ತೀನಿ ನೋಡ್ ನಾನು ನಿಂದ ಬಂದೆ ಅಂದ್ರೆ ಸುಮ್ಮನೆ ನಡಿಯ ಕಡೆ,
ನಾವ್ ಅಲ್ರಿ, ನನ್ ಬೆನ್ ಬಿಡಂಗಿಲ್ರಿ. ರೀ ಮಾಡಕ್ ಹೋಗ್ಬೇಡ್ರಿ, ಹೇಳದ್ ಅರ್ಥ ಮಾಡ್ಕೋರಿ. ನೀವ್ ಹೊಡೆದ್ರು ನಂಗ್ ಪರವಾಗಿಲ್ರಿ, ನಾ ಮಾತ್ರ.
ನಡಿಯ ಕಡೆ.
ಏ ಏ ಏ ಏ ಏ ತಮ್ಮ, ಏನದು ಜಗಳ ಆಡ್ಕೋತಂಟ್ರಲ್ಲ?
ನೋಡ್ರಿ ಕಾಕಾರಿ ಹೆಂಗ್ ಮಾಡ ಆತಾರಿ.
ಯಾಕಮ್ಮ ಎದ್ರ ಸಲ ಜಗಳ?
ನಾನ್ ಹಿಂದ್ ಬೆನ್ ಹತ್ಬಾರ್ದಂತ ಹೇಳ್ತಾನ್ರಿ, ಮತ್ ನಂಗ್ ಗಂಡ ಅದಾನ ಇಲ್ರಿ ಅವ. ಸಂಸಾರ ಸಾಕಂತ ಮನಿ ಬಿಟ್ ಬಂದಾನ್ ನೋಡ್ರಿ.
ಹೌದಾ ತಮ್ಮ, ಏನಾಗ್ಯದ ಅಂತದ್ದು?
ಏನಾಗ್ಯದ ಕೇಳ್ತಿರಲ್ರಿ, ಏನಾಗಬಾರ್ದು ಅದೇ ಆಗ್ಯದ್ರಿ.
ಏನಾರ ಆಗ್ಯದ?
ಸಾಕಾಗೈತ್ರಿ ಸಂಸಾರ, ಸಾಕಾಗೈತಿ ನನಗ.
ಏ ಇರಾಕಿಬ್ರು ಗಂಡ ಆಡ್ತಾ ಇದೀರಿ?
ಅಲ್ರಿ ಇರಲ್ಯಾಕ್ರಿ ಇಬ್ರೇ ಇರಲ್ಯಾಕ, ಆ ಇಬ್ರಿಗೆ ಎಟ್ ಗೋಳೆ ಆಗ್ಯಾವ ಅನ್ನೋದು ನಿಮಗೇನ್ ಗೊತ್ತೈತಿ?
ಹಾ, ಅಂದ್ರ
ಅಲ್ರಿ ಫಸ್ಟ್ ವರ್ಷ ಎರಡು ಅವಳಿ ಜವಳಿ ಹೆಣ್ಣು ಹಡ್ದಾಳ್ರಿ.
ಹಾ ಹೆಣ್ಣು. ಹಾ ಹಾ
ಅಕ್ಕುರ್ ನೋಯ್ದ ಅವ್ರ ಅಪ್ಪನ ಬಲಿ ಬಿಟ್ಟು ಬಂದೇವ್ರಿ.
ಹಾ ಹಾ
ಎರಡನೇ ಸಲ ಡೆಲಿವರಿಗೆ ಹೋದಾಗ ಅವಾಗೂ ಎರಡು ಅವಳಿ ಜವಳಿ ಹೆಣ್ಣೆ ಹಡ್ದಾಳ್ರಿ.
ಹಾ ಹಾ
ಅಕ್ಕುರ್ ನೋಯ್ದು ನಮ್ಮ ಅವ್ವ ಅಪ್ಪನ ಬಲಿ ಬಿಟ್ವಿನ್ರಿ.
ಹಾ
ನಾವ್ ಇಬ್ರ ಗಂಡ ಹೆಂಡ್ತಿ ಬ್ಯಾರೆ ಇದೀವ್ರಿ.
ಹ್ಮ್
ಮತ್ ಈ ಸಲ ಮೊನ್ನೆ ಹಡ್ದಾಳ್ರಿ, ಮೊನ್ನೆ ಎರಡು ಅವಳಿ ಜವಳಿ ಹೆಣ್ಣೆ ಹಡ್ದಾಳ.
ಹಾ
ಏನ್ ಒಟ್ಟುಕ್ರ ಗೋಳೆ ಮಾಡ್ಕೊಂಡ್ ಸಾಯಿಲ್ಲ ಏನ್ರಿ ನಾ?
ತಿಳಿತು ತಿಳಿತು. ಗಂಡು ಹುಟ್ಲಿಲ್ಲ ಅಂತ ಶಟ್ಕೊಂಡು ಹೊಂಟಿ, ಹೌದಲ್ಲ?
ಅದಕ್ಕೆ ಬ್ಯಾಡ್ರಿ ನನಗೆ ಅದು ಇಲ್ರಿ, ಒಂದೊಂದು ಅಡಿ ಅತ್ ನಾ ಆತನ್ರಿ.
ಹಾ
ಅವ ಒಂದೊಂದ್ ಅಡ್ಯಾಕೆ ನನ್ ಕೈಯಾಗದೆ.
ಏ ಅಕ್ಕಿ ಕೈಯಾಗ ಐತೆ ಹೆಣ್ಮಗಳಿಗೆ.
ಗಜ್ಜಿಗೆ ಅಡ್ಯಾಡಂದ್ರ ಹ್ಯಾಂಗ್ರಿ? ಅದಕ್ಕೆ ನನ್ನ ಮನಿ ಹೊಲ ಈಕಿನ ಹೆಸರಿಗೆ ಬರೋದ್ ಕೊಟ್ಟ ಸಂಸಾರ ಸಾಕ ಸುಮ್ ಹೊಂಟನ.
ಏನ್ ಹಂಗಂದ್ರ ನಿನ್ನ ನಂಬಿ ಬಂದಿರ್ತಾರ ಮದ್ವಿ ಮಾಡ್ಕೊಂಡು, ಈ ಮಕ್ಕಳು ಕೊಡ್ಕಿಸಿ ಸಾಕತ್ ಹೊಂಟ್ರ
ನಂಬಿ ಬಂದಿದ್ದಕ್ಕೆ ಇಂಥ ಶಿಕ್ಷೆ ಕೊಡೋದ್ರ ನನಗ?
ಶಿಕ್ಷೆ ಅಕ್ಕಿ ಏನ್ ಕೊಡ್ತಾಳೋ? ದೇವ್ರು ಕೊಟ್ಟನ.
ಗಜ್ಜಿಗೆ ಅಡ್ಯಾಡ ಹೆಣ್ಣಂದ್ರೆ ಎಲ್ಲಿ ಹೋಲ್ರಿ ನಾ, ಎಲ್ಲಿ ಹೊಯ್ಕೊಲಿ?
ಏನ್ ಅಕ್ಕಿ ಕೈಗೈತೆ? ದೇವ್ರು ಕೊಟ್ಟನ ಆಗ್ಯಾವ ಒಂದ್
ಒಂದಲ್ರಿ, 4 ಹೆಣ್ ಕೊಟ್ಟನ್ರಿ.
ಹಾ ಈಗನು ಹೆಣ್ಣೆ ಹುಟ್ಟ್ಯಾವತ್ತಲ್ಲ.
ಈಗ ಹೆಣ್ಣು ಹುಟ್ಟಾವ್ರಿ, ಅವೇ 4 ಹೆಣ್ಣು ಹುಟ್ಟಾವ್ರಿ. ಮತ್ ಒಲ್ಲೆ ಅಂತ ಹೊಂಟಾನ್ರಿ, ಮತ್ ನಾ ಏನ್ ಮಾಡ್ರಿ?
ಅವ ಯಾಕೆ ಶಟ್ಕೊಂಡು ಹೊಂಟಾನ ಗೊತ್ತಮ್ಮ?
ಯಾಕ್ರಿ?
ಗಂಡು ಮಕ್ಕಳಿಲ್ಲಲ್ಲ, ದೀಪಕ್ ದಿಕ್ಕಿಲ್ದಂಗ ಆತಲ್ಲ ಅಂತ ವಿಚಾರ ಮಾಡಾಕತ್ತಾನ. ಹೌದಲ್ಲ ತಮ್ಮ?
ಹೇಳ್ರಿ, ನನಗೆ ಒಟ್ಟ ಸಾಕು.
ಏ
ಆಕಿ ಏನ್ ಬೇಕು ಎಲ್ಲಾ ಕೊಟ್ಟೇನ್ರಿ, ನಾನು ಕುಲ್ಲ ಬಿಟ್ರೆ ಸಾಕಾಗೈತಿ ನನ್ಗೆ.
ಅದೇಂಗಾಗತ್ರಿ ಕಾಕಾರ, ಹೇಳ್ರಿ ನೀವೇ.
ಹೇಳ್ತೀನಿ ತಡ್ಕೊಳಮ್ಮ. ನೋಡ್ತಮ್ಮ, ನೀವು ಯಾರು ಅನ್ನೋದು ನನಗಂತೂ ಗೊತ್ತಿಲ್ಲ, ಆದ್ರೆ ನಿಮ್ಗೊಂದ್ ದಾರಿ ತೋರ್ಸೋದು ಕೆಲಸ ನಂದು.
ಏ ಏನ್ ದಾರಿನೇ ಕಾಣುವದ್ರಿ, ನನಗೆ ಕಣ್ಣಿಗೆ ಕಾತ್ಲಿ ಬಂದಂಗ ಆಗೈತಿ.
ವಿಚಾರ ಮಾಡಕ್ ಹೋಗ್ಬೇಡ. ಮುಂದಿನ ಸಲ ಹೆಣ್ಣ ಹಡಂಗಿಲ್ಲಕಿ, ಮುಂದಿನ ಸಲ ಒಂದು ಗಂಡ ಮಗನ ಹಡಿತಾಳ, ಅದು ನಾ ಕೈ ಎತ್ತಿ ಹೇಳ್ತೀನಿ.
ಹಾ, ಯಾ ಗ್ಯಾರಂಟಿ ಮ್ಯಾಗ ಹೇಳ್ತೀರಿ ನೀವು?
ಗ್ಯಾರಂಟಿ ಅನ್ನಕೇನು, ಇಲ್ಲಿ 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 ಕಾಣ್ತದಲ್ಲ ದ್ರಾಕ್ಷಿ ಹೊಲ ರಾಕೇಶ್ ಅವ್ರದ್ದು, ಅಲ್ಲಿ ದೊಡ್ಡ ಮುತ್ತೆಯವ್ರು ಬಂದಾರ, ಹಿಮಾಲಯ ಪರ್ವತದಿಂದ ಬಂದಾರ.
ಹಾ ರೀ, ಹಾ ಹಾ ರೀ, ಹಾ ರೀ,
ಅವ್ರಮ್ಮ ಪೂಜೆ ಮಾಡಿ ಪುಂಗಿ ಊದಿದ್ರು ನಿಮ್ಮ ಕೆಲಸ ಬರಬ್ಬರಿ ಆಗ್ತದೆ.
ಹಾ ರೀ.
ನನ್ನ ಮನ್ಯಾಗ ಇದ ಕಿರಿಕಿರಿ ಇತ್ತು.
ಸುದ್ದ ಆಗೈತ್ರಿ
ಮೊನ್ನೆ ಅವ್ರ ಕಡೆದ ಪೂಜೆ ಮಾಡಿ ಪುಂಗಿ ಊದ್ಸ ಅಂದಿನ ಗಂಡ ಹೆಂಡತಿ ಜಗಳಿಲ್ಲ, ನಾನು ನನ್ನ ಮಕ್ಕಳು ಆರಾಮದಿ ನೋಡಪ್ಪ.
ನೋಡ್ರಿ. ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟ ಅಜ್ಜಾರ ಬಲ್ಲಿ ಹೋಗ್ತೀನಿ. ಇದು ಒಂದ್ ವರ್ಷ ಕಾಯ್ತೀನ್ರಿ ನಾ.
ಹಾ
ಇದು ಏನಾರೇ ಹಂಗ ಆಯ್ತು, ನಾ ಆಕಿನ ಕೂಡ ಇರಂಗಿಲ್ಲ.
ಏ ಅಲ್ಲಿ ಹೋದಂದ್ರ ಆಗಂಗಿಲ್ಲ ಹಂಗ.
ಹಾ ರೀ,
ಅವ್ರ ಪುಂಗಿನೇ ಹಂಗಾಯ್ತು.
ಹಂಗಾರ ನೀವು ಬಂದ್ ನನಗೊಂದ್ ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ ನಮ್ಗೆ.
ನಡಿಯಲ್ಲ, ಭೇಟಿ ಮಾಡಿಸ್ತೀನಿ
ಪುಂಗಿ ಊದಿದ್ರ ಗಂಡ್ ಮಕ್ಳ ಆತಾರ್ರಿ.
ನಡಿ. ಏ ಪುಂಗಿರೆ ಓದ್ಲಿ ಪೀಪಿರೆ ಓದ್ಲಿ, ನಡಿ ಅಲ್ಲಿ ಮೊದಲು.
ನಡಿಯಮ್ಮ.
ನಡಿ ನಡಿ.
ಅಲ್ಲಿ ಅಲ್ಲಿ ಹೋಗ ನಡ್ರಿ. ಬರ್ರಿ ತಮ್ಮ, ಗಂಡ ಹೆಂಡತಿ ಇಲ್ಲಿ ಹೊರಗ ನಿಂದ್ರಿ.
ಹಾ ರೀ,
ಯಾಕಂದ್ರ ನಾ ಒಳಗ್ ಹೋಗ್ತೀನಿ, ಮುತ್ತವ್ರು ಮಲಗಿರ್ತಾರ, ಅವ್ರನ್ನ ಎಬ್ಬಿಸ್ಬೇಕಾದ್ರೆ ಯಾರ ಪಿಪಿ ಊದಬೇಕು.
ಹಾ ಹಾ. ಓ ಹಿಂಗೈತೇನ್ರಿ?
ಹಾ, ಎಲ್ಲಾ ವಿಷಯ ಹೇಳ್ತೀರಿ, ಬಂದ್ ಬಿಡಾಕತ್ರಿ.
ಆಯ್ತು ಆಯ್ತು, ನೀವು ಅಲ್ಲಿ ನಿಂತು ಕೈ ಮಾಡ್ರಿ, ಬರ್ತೀರಿ.
ಹಾ, ಆಯ್ತಾಯ್ತ. ಹಾ, ನಮಸ್ಕಾರ ರೀ ಅಪ್ಪ. ನಮಸ್ಕಾರ ರೀ, ನಮಸ್ಕಾರ ರೀ. ವಾ, ಹೌದು ಅಂದಲ್ರಿ.
ಏನು ತಲೆಗಿಲಿ ಕೆಟ್ಟದ ಏನ್ ನಿಂದು?
ಏನ್ರಿ ಯಾಕ್ರಿ?
ಒಳ್ಳೊಳ್ಳೆ ಒಳ್ಳೆ ಮಳೆ ಬಾಳೆ ಮಳೆ ಬರಾಕತ್ತಿಯಲ್ಲೋ ನಾವು. ನಾನು ಪುಂಗಿ ಊದಿ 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 ನೋಡು ಯಾ ನಮನಿ ಹಾಕಿ ಕುಂತೀನಿ.
ಯಪ್ಪ,
ಗಂಟ್ಲ ನೋಡು ಹೆಂಗಾಗ್ಯದ.
ಹಾ ಹಾ, ಇರ್ಲಿ, ತ್ರಾಸ ಆಗಿರ್ಬೇಕು.
ಇದೊಂದು ಗೂಟ ಆದಂಗ ಆದದಿಲ್ಲ.
ಹೌದಲ್ರಿ ಯಪ್ಪ, ನಮ್ಮ ಸಲುವಾಗಿ ಬಂದಿಲ್ರಿ ನಾ.
ಹ್ಞೂ, ಮತ್ತೆ ಊದಿ ಊದಿ ಆಗ್ಯದ. ಹಾ
ಅಲ್ಲಿ ಒಂದಿಬ್ರು ಗಂಡ ಹೆಂಡತಿ ಜಗಳ ಆಡ್ಕೋತ ಹೊಂಟಿದ್ರ, ಆ ಜಗಳ ಏನ್ ಅನ್ನೋದು ನನಗ್ ಗೊತ್ತಾತ್ರೆ.
ಹಾ ಹಾ
ಹಂಗಾದ್ರ ನಮ್ಮ ಅಪ್ಪ ಅವ್ರು ಅದಾರ ಬರ್ರಿಪ್ಪ, ಒಮ್ಮೆ ಪೂಜೆ ಮಾಡಿ ಪುಂಗಿ ಊದಿದ್ರು ನಿಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತಂತ ಕರ್ಕೊಂಡ್ ಬಂದೀನ್ರಿಪ್ಪ.
ಹೌದಾ?
ಹ್ಞೂನ್ರಿ.
ಹೇಳ್ತಿ ಚಂದ ಅದಾಳ
ಹೆಂಡತಿ ಏ ನೋಡ್ಬೇಕ್ರಿ, ಕೈ ತೊಳ್ಕೊಂಡು ಮುಟ್ಬೇಕ್ರಿ.
ಬಾ ಅಂತ ಹೇಳು.
ಕರಿಲ್ರ? ಏ ತಮ್ಮ, ಏ ಬರ್ರಿ ತಮ್ಮ, ಒಳಗ್ ಬರ್ರಿ.
ಹಾ, ಕಡಿ ಚಾನ್ಸ್ ಐತಿ ಬಾ ನಿಂದಿದು. ಕೂತ್ಕೊಂಡ್ರಕತ್ತಿ, ಇದೊಂದು ಆಗ್ಲಿಲ್ಲ ಅಂದ್ರೆ.
ಅಯ್ಯ ಆಗುತ್ತೆ ಹೇಳು.
ನಮಸ್ಕಾರಪ್ಪ.
ಹಾ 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 ಏ ಹೇಳ ಬಗಲ, ಮೊದ್ಲ ನಮ್ಮ ಗಂಡಸರು ಕುಂದ್ರ ನೆಳ್ಳ ಆಗಿ ಬರಂಗಿಲ್ಲ.
ಏ ಯಾಕ್ರಿ?
ನಡಿ,
ನಮಸ್ಕಾರ ಅಪ್ಪಾರ.
ಇರ್ಲಿ ಇರ್ಲಿ ಇರ್ಲಿ, ಬಾ ಕುಂದ್ರ ಬಾ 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 ಕುಂದ್ರ ಬಾ.
ಹೋಗ್ ಕುಂಡ್ರ ಹೋಗ.
ಏನು ಸಮಸ್ಯೆ?
ನಂದಲ್ರಿ, ಅವ್ರ ಸಮಸ್ಯೆ ರೀ.
ಹೌದಾ? ಏ ನೀ ಯಾಕೆ ಹಿಂಗ ಬಾ ಇಲ್ಲಿ ಸೈಡ್ ನಿಂದ್ರ ಬಾ.
ಹ್ಞೂನ್ರಿ ಹ್ಞೂ.
ಏನೋ ನಿಂದೇನು ಸಮಸ್ಯೆ?
ಭಾಳ ಆಗೈತ್ರಿ. ಏನಂತ ಹೇಳಿ ಒಂದ ಎರಡ್ರಿ, ವರ್ಷಕ್ಕೆ ಎಡ್ಯಾಡ್ರಿ, ವರ್ಷಕ್ಕೆ ಎಡ್ಯಾಡ 3 ವರ್ಷ ಆಯ್ತ್ರಿ. 3 ವರ್ಷ ಎಡ್ಯಾಡ ಹಡ್ದೇ ಅದಾಳ, ಹಡಿಯೋದಕ್ ಬಂದಿಲ್ರಿ ಗುರುಗಳ. ಇದ್ರ ಬಾನೆತನ ನಾ ಮಾಡೋದಿನಲ್ರಿ, ನನಗ ಸಾಕಾಗಿ ಮನಿ ಬಿಟ್ಟು ಹೊಂಟೇನ್ರಿ ನಾ.
ಯಾಕ ನಿನಗ ಮನ್ಯಾಗ ಹಿರಿಯರು ಕಿರಿಯರು ಯಾರೂ ಇಲ್ಲನು?
ಯಪ್ಪ ಬ್ಯಾರೆ ಇದೀವ್ರಿ ನಾವು,
ಓ ಗಂಡ ಹೆಂಡತಿ ಇಬ್ರೇ?
ಬ್ಯಾರೆ ಇದೀವ್ರಿ. ಎಟ್ ಫಸ್ಟ್ ವರ್ಷ ಎರಡ್ ಹಡ್ದಾಗ ಹೇಳಿನ್ರಿ, ಮುಂದಿನ ಸಲ ಒಂದೇ ಹಡಿ ಒಂದೇ ಹಡಿ ಹತ್ರ ರಗಡ್ ಹೊಯ್ಕೊಂಡ್ರು ಮತ್ತ ಎರಡ್ ಹಡ್ದೆ.
ಯಾಡ ಹಡ್ದಾಳ?
ಈ ಸಲ ಏಸ್ ಹಡಿತಾಳ ಅದು ನೀವ್ ಹೇಳ್ಬೇಕಾಗೈತಿ.
ಅವಳಿ ಜವಳಿ ಬಿದ್ದಾವ ಅಂದಂಗಾಯ್ತು.
3 ಸಲ ರೀ.
ನೀನು ಎಲ್ಲಾನು ಬಾಣೆತನ ಮಾಡಿ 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 ಈ ನಮನಿ ತೊಗರಿ ಕಟ್ಟಿಗೆ ಆಗಿದಿ.
ನನಗ್ ಸಾಕಾಗ್ಯದ್ರಿ, ಸಂಸಾರೇ ಸಾಕಾಗ್ಯದ್ರಿ ನನಗ.
ಏ ಹೌದಾ? ಈಗ ಹಾ ಈ ಸಲ ಏಸ ಅಡಿತಾಳ ಅಂತ ಕೇಳಕ್ ಬಂದಿದಿ.
ಈ ಸಲ ಏಸ್ ಹಡಿತಾಳ ಅದು ಹೇಳ್ರಿ ನನಗ. ಹ್ಞೂನ್ರಿ.
ಈ ಸಲ ಯಾಕೋ ನನಗ ಅನುಮಾನ. ಒಂದು ಸಲ ಪುಂಗಿ ಊದಿ ನೋಡ್ತೀನಿ ತಡಿ. ತಡಿ ಹಿಡಿಯಾಕತ್ತು, ತಡಿ ಹಿಡಿಯಾಕತ್ತದಂದ್ರ ಈ ಸಲ 3 ಆಗ್ತಾವ ನೋಡು.
ಆ ಏನ್ರಿ ಗುರುಗಳ, ಒಂದ್ ಕಮ್ಮಿ ಮಾಡ್ರಿ ಅಂತ ನಾ ಬಂದ್ರ ಮತ್ತೊಂದ್ ಹೆಚ್ಚು ಮಾಡ್ಲಾಕ್ ಕೂತಿರ್ಲ ನೀವು.
ಮೊದಲ ಹೇಳಿಲ್ಲಲ್ಲ, ನಾ ಯಾಕ ಟಿಣಿಕಿ ಟಿಣಿಕಿ ಪುಂಗಿ ಊದಿ ಮತ್ತೊಂದು ಮಗ ಆಗಂಗ ಮಾಡ್ದೀನಿ.
ಯಪ್ಪ, ಇನ್ನೊಮ್ಮೆ ಪುಂಗಿ ಊದಿ ಒಂದಾಗಂಗ ಆಶೀರ್ವಾದ ಮಾಡ್ರಿ ಅವ್ರಿಗೆ.
ಏನ್ ಆಶೀರ್ವಾದ ಮಾಡ್ತೀಯೋ, ಏನ್ ಆಶೀರ್ವಾದ ಮಾಡ್ತೀವಿ.
ಯಾಕ್ರಿ?
ಅದ ಪುಂಗಿ ಊದಿದ್ದಕ್ಕ ಹುಡುಗಿ ಸುಸ್ತಾಗ್ಯದ ನೋಡು, ಕಣ್ಣು ಮುಚ್ಚಾಕತ್ಯದ.
ಹೌದು.
ಬಾ ಒಂದ್ ಜರ ಅಡ್ಡಾಗಿಲ್ಲಿ. ಇರ್ಲಿ. ನೀನು ಯಾಕೆ ಕರ್ಕೊಂಡು ಬಂದಿ ಭಕ್ತರನ್ನ ಅಂದಾಗ ಇಂಬ್ರಿಗೆ ಪುಂಗಿ ಊದಿ ಎರಡು ಕಡಿ ಮಾಡಿ ಒಂದ ಬರುವಂಗ ಮಾಡ್ತೀನಿ, ಯಾವ್ದಕ್ಕೂ ಚಿಂತೆ ಮಾಡಬೇಡ. ಆದ್ರೆ ಇನ್ನೊಂದು ಮಾತು, ನಾನು ಪೂಜೆ ಮಾಡಿ ಪುಂಗಿ ಊದು ತನಕನು ನನ್ನ ಮುಂದನ ಗದ್ದಿಗೆ ಮೇಲೆ ಇಕ್ಕಿ ಇರ್ಬೇಕು.
ಏನ್ರಿಪ್ಪ? ಹ್ಯಾಂಗ ಮಾಡ್ತಪ್ಪ?
ಒಂದ್ ದಿನ ಯಾಕ್ರಿ ಅಪ್ಪ, 2 ದಿನ ಬಿಟ್ಟು ಹೋಗ್ತೀನಿ.
ಹ್ಮ್.
ಅಕ್ಕಿ ಒಂದ್ ಹಡ್ಯಾಂಗ ಆದ್ರ ಸಾಕು ನನಗ. ನನಗ ಇವೇ ಮೂರು ಸಲ ಏನ ಒಗದಾಳ, ಇದ ವಾಜ್ಯಾಗಿ ಮನಿ ಬಿಟ್ಟು ಹೊಂಟನ. ನನ್ನ ಸಂಸಾರ ಸುದ್ದ ಆದ್ರ ಸಾಕ್ರಿ.
ಆಯ್ತಾಯ್ತು.
ಏಳನೇದೇ ಹುಟ್ಟತೈತಿರಿ.
ಅಲ್ಲ ಅವನ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಾ ಅದಿನಲ್ಲ ಪುಂಗಿ ಊದಾಕ.
ಹಾ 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 ರೀ.
ಪೂಜೆ ಮಾಡಿ ಪುಂಗಿ ಊದಿದ್ಯಾ ಎಲ್ಲ ಬರಬ್ಬರಿ ಆಗುತ್ತ.
ಹಾ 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 ರೀ. ಆಯ್ತು ಆಯ್ತು ರೀ, ಅಟ್ ಮಾಡಿ ಪುಣ್ಯ ಕಟ್ಕೋ.
ಹಾ ಹೋಗ್ರಿ, ನಾ ಇನ್ನೇನೈತ್ ನಿಮ್ ಕೆಲಸ ನಡ್ರಿ, ನಮ್ ಕೆಲಸ ಶುರು ಆಗ್ತಾವ, ಪೂಜೆ ಅಂತ ಎಲ್ಲ ಅನುದಾನ.
ಅಲ್ಲ, ಹೊರಗ್ ಕುಂದ್ರ ನಾನು ಮನಿ.
ಏ ಹೋಗೇ ಬಿಡ್ರಿ ನೀವು, 2 ದಿನ ಹೇಳನಲ್ಲ ಅವ
ಹ್ಞೂ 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 ರೀ, ಹ್ಞೂ ರೀ, ಹ್ಞೂ.
ಆಯ್ತು.
ಕರ್ಕೊಂಡೋಗೋ, 2 ದಿನ ಇರ್ಲಿ ಭಕ್ತಳು.
ಆಯ್ತು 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 ರೀ, ಹೋಗ್ತೀನಿ. ಹಾ ಇಲ್ರಿ ಇಲ್ರಿ.
ನಾನು ಪೂಜೆ ಮಾಡುವಾಗ ಆಕಿ ಎತ್ತೆತ್ತು ಕೊಡ್ಬೇಕು ನನಗ.
ಏನ?
ಏನ್ರಿ ಅದ?
ಅದ ಪೂಜೆ ಸಾಮಾನ,
ಹಾ,
ಹಾ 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 ಆಯ್ತು ಆಯ್ತು.
ಹಾ ಅದಕ್ ಶುದ್ಧ ಆಗುತ್ತ ಅದು. ನಡಿ ನಡಿ,
ಅಲ್ಲ, ಪುಂಗಿ ಮಾತ್ರ.
ಊದ್ತೀನಿ.
ಹಾ ಹಾ.
ಏ ಬರ್ರಿ ಇಲ್ಲಿ, ಬಾಬಾ ಬರ್ರಿ ಇಲ್ಲಿ.
ಏ ಒದ್ರಾತಾರಲ್ರಿ ಗುರುಗಳು.
ಹೌದು, ಸ್ವಾಮಿಗಳು ಕರೆದಂಗ ಆತಲ್ಲ.
ಹಾ ಹಾ ರೀ, ಹಾ.
ನಾ ಯಾಕೆ ಮಗ?
ಯಾಕ್ರಿ ಅಪ್ಪಾರ?
ಬಾಬಾ ತಗೋ, ಇದು ಹಿಡ್ಕೋ ಕೈಯಾಗ,
ಏನ್ರಿ ಇದ? ಹಾ ರೀ,
ಇದನ್ನ ಹಚ್ಚು, ಹಚ್ಚಿ ತಿಕ್ಕಿ ಪೂಜೆ ಮಾಡು.
ಹಾ ರೀ.
ಯಾವ್ದು ಆತಂಕ ಬರಂಗಿಲ್ಲ ನಿನ್ನ ಮನ್ಯಾಗ.
ಓ, ಮನಿಗೆ ಅಡ್ಡಿ ಆತ್ನಾಕ ಬರ್ಲಾರ್ದಂಗ ಇದನ್ನ ಮಾಡಿ ಕೊಟ್ರೇನ್ರಿ?
ಹಾ ಹಾ, ಇದನ್ನ ಹಚ್ಚಿ ಇದಕ್ಕೆ ತಿಕ್ಕಿ ಪೂಜೆ ಮಾಡು,
ಅಂದ್ರ ಇದು ಬುರುಗ್ ಬಾಯಾಗದ್ ಹೋಯ್ತಂದ್ರ ಹೆಂಗ್ರಿ?
ಹೋಗಂಗಿಲ್ಲ, ಬುರುಗನ ಬರಂಗಿಲ್ಲ ಅದಕ್ಕ.
ಹೋಗಲ್ರಿ? ಹಿಂಗ್ರಿ?
ಹಾ, ನೀರ್ ನೀರ್ ಇರ್ತದ, ಹೋಗು.
ಅಲ್ರಿ, ಅಕಸ್ಮಾತ್ ತೊಳೆ ಮುಂದೆ ಬುರುಗ್ ಬಾಯಾಗ ಹೋದ್ರ ಹೆಂಗ್ ಮಾಡುದ್ರಿ?
ಅದು ಉಗುಳ್ತದ, ಹೊಳ್ಳಿ ಹೋಗಿತದ, ಚಿಂತೆ ಮಾಡ್ಬೇಡ ನೀ.
ಹೊಳ್ಳಿ ಹೋಗಿತದ್ರಿ? ಹ್ಞೂ ರೀ,
ಹಾ ನಡಿ.
ನಾ ಹೇಳಿಲ್ಲ, ದೊಡ್ಡ ಪವಾಡ ಪುರುಷರದಾರಪ್ಪ.
ಹೌದ್ ಹೌದು.
ಹಾ, ಬಾಯಂದ ಹೊರಗೆ ಜಿಗ್ಸಿದ ಮಗನ.
ನನಗ್ ಗೊತ್ತೈತ್ರಿ, ಅವನಿಗೆ ಗೊತ್ತಿಲ್ಲಲ್ರಿ.
ಹ್ಞೂ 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 ನಡಿ. ಭಕ್ತಳೆ, ಹುಚ್ಚಿದೆಯಾ ಶಾಣಿಕಿದೆಯಾ?
ಯಾಕ್ರಿ?
ಏನ್ ಯಾಕ್ರಿ ಅಂತೀಯಲ್ಲ ಕೊಡಿ. ಅಲ್ಲ, ಕೈಲಾಗ್ಲಾರ್ದವನು ಮಾಡ್ಕೊಂಡು ಜೀವನ ಹೆಂಗ್ ಮಾಡ್ತಿದ್ದಿ ನೀನು?
ಅಯ್ಯ ಹಂಗ ಅನ್ಬ್ಯಾಡ್ರಿ, ವರ್ಷಕ್ಕೆ ಎರಡೆರಡ್ ಹಡ್ದಿನ್ರಿ ನಾ.
ಯಾರು ಅವ ಒಗ್ದಾನೇನು?
ನಾ ರೀ. ಮತ್ತ ಅವನೇ ಹೋಗ್ದಾನ್ರಿ.
ದೇವರ ಲೀಲಾ, ದೇವ್ರು ಕೊಟ್ಟಾನ, ನೀ ಹಡ್ದಿದಿ. ಅವನೇ ಕೊಡ್ಲಿಲ್ಲ ಅಂದ್ರೆ ನೀ ಹೆಂಗ ಹಡಿತಿದ್ದಿ?
ಹಂಗಂತೀರಿ?
ಹಂಗಂತೀರಿ ಅಂತೀಯಲ್ಲ, ಅದಕ್ಕೆ ಹೇಳ್ತೀನಿ ನಾನು. ನೋಡಿ ಏನಂದ ಈಗವ, ಈಕಿನ ಸಂಬಂಧ ಸೇವಾ ಮಾಡಿ ಮಾಡಿ ರಗಡಾಗ್ಯದ್ರಿ, ಬಾಣೆತನ ಮಾಡಿ ಮಾಡಿ ರಗಡಾಗ್ಯದ್ರಿ ಅನ್ನಿಲ್ಲ.
ಏನಂದ? ಅಂದರಿ.
ನಾಳೆ ಮಕ್ಳು ದೊಡ್ಡ ಆಗಿಂದ ಅವ್ನು ನೋಡ್ಕೊಂತಾನ ಅನ್ನೋದು ನಿನಗೇನ್ ಖಾತ್ರಿ ಐತಿ? ಆ ನಾಳೆ ನಿನ್ನ ನೋಡ್ಕೊಂತಾನ ಅನ್ನೋದು ಏನ್ ಖಾತ್ರಿ ಐತಿ?
ಅದು ಖರೆ ಅಂತೀರಿ.
ನನಗ್ ಸಾಕಾಗ್ಯದ ಹೋಗ್ತೀನಿ ಅಂತ ಅಂದ.
ಅಂದನ್ರಿ.
ಇಂಥವೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಅವನ ಹತ್ರ ಯಾಕೆ ಬಗ್ಗೆ ನಿಂತಿದಿ? ನಡಿ.
ಮತ್ ಈಗ ನಾ ಹೆಂಗ್ ಮಾಡ್ರಿ?
ಹೆಂಗ್ ಮಾಡ್ಲಿ ಅನ್ನಕೇನು, ಅವ್ರು ಆ ಕಡೆ ಹೋಗ್ಯಾರ, ನಾವ್ ಈ ಕಡೆ ಹೋಗೋಣ. ನಂದೊಂದು ದೊಡ್ಡ ಬಿಲ್ಡಿಂಗ್ ಐತಿ, ಆ ಬಿಲ್ಡಿಂಗ್ನಾಗ ಇಡ್ತೀನಿ. ಮೊದಲು ಒಂದು ತಿಂಗಳು ಇಡ್ತೀನಿ, ಯಾರಿಗೂ ಗೊತ್ತಾಗ್ಲಾರ್ದಂಗ. ಆಮೇಲೆ ಏನೈತಲ್ಲ, ಗೊತ್ತಾದ್ರೂ ಈಕಿ ಕೆಟ್ಟಾಳ ಅಂತ ನನ್ನ ಮಗ ಬಿಟ್ಟು ಬಿಡ್ತಾನ.
ಮತ್ ನನ್ ಮಕ್ಳ ಅದಾವಲ್ರಿ.
ಅಯ್ಯಯ್ಯ, ತಿಂಗಳಿಗೆ ಒಮ್ಮೆ ಬಂದು ಹೋಗಾಕಂತ ಅದಕ್ಕೇನ್ ದೊಡ್ಡ ಆಗದ, ದೂರ ನಿಂತು ನೋಡಿ ಹೋಗೋದು.
ಹಂಗಂತೀರ?
ಹ್ಞೂ ಮತ್ತೆ
ಹಂಗಂದ್ರ ನಾನು ರೆಡಿ.
ಹ್ಞೂ, ನಾ ಇವು ಸನ್ಯಾಸಿ.
ನಡ್ರಿ. ಮದ್ವೆ ಆಗಿಲ್ಲ ಏನ್ರಿ ನಿಮ್ದು?
ಯಾರು ಹೇಳ್ತಾರ ಕನ್ಯಾ ಸಿಗಲಾರ್ದಕ್ಕ ಹುಡುಗಿಯರು ಸಿಗಲಾರ್ದಕ್ಕ ಇವನ್ನೆಲ್ಲ ಹಾಕೊಂಡ್ ಬಂದು ಹಿಂಗ್ ಕುಂತೀನಿ. ಇದು ಪುಂಗ್ ಏನಿದು?
ಹಾ
ಹುಚ್ಚಿ ಜಾತ್ರೆ ಆಗಿದ್ದು, ಜಾತ್ರೆ ಅಂತ ನೀನ್ ಇದನ್ನ.
ಹೌದ್ರಿ, ಅಂದ್ರ ನೀವು ಇದು ಹೇಳಲ್ರಿ.
ಸ್ವಾಮಿ ಅಲ್ಲ, ನಾನು ಹುಡುಗಿಯರು ಸಿಗಲಾರ್ದಕ್ಕೆ ಹಿಂಗ ಹಾಕಿ ಕುಂತೀನಿ ನಡಿ.
ನೀವ್ ನೋಡಿದ್ರ ಬಾ ಅಂತೀರಿ, ಮತ್ ಇದೆಲ್ಲಾ ಕಟಿಂಗ್ ಯಾವಾಗ ಮಾಡ್ಕೋತೀರಿ?
ಅಯ್ಯ, ಯಾ ಕಟಿಂಗ್ ತರ್ತಿ ಯಾಕೋಳಿ? ಆಯ್ತಿಲ್ಲ ನಾನು ಕಟಿಂಗ್.
ಮತ್ತ ನೀವ್ ಸ್ವಾಮೀಜಿ ಅಲ್ರಿ?
ಏ ನೀನು ಎಷ್ಟ್ ಸಲ ಹೇಳ ನಿನಗ, ಅಗಳನೆ ಹೇಳಿ ನೀನು ಎಲ್ಲಾನು ತಗೊಂಡು ಹೋಗ್ತೀನಿ ನೀನು ಅಂತ ಹೇಳಿ ನೀನು.
ಯವ್ವ.
ಮತ್ತೆ ಆಯ್ತು, ಬಿಚ್ಚೋಗಿಲ್ಲ ಯಾವಟ್ಟು?
ಏ ಬ್ಯಾಡ್ರಿ, ನಡ್ರಿ ಹೋಗುನ್, ಈಗ ಅಲ್ಲೇ ಬಿಚ್ಚಾತಿರಿ.
ಹೌದಾ? ನಡಿ.
ಬಾ.
ಓಂ ಎಲ್ಲನ ಸವಿ ಮಾತಂದ ನುಡಿವೆಯ ಹಾಲು ಜೇನು ಸವೆದಂತೆ ಮನಸ್ಸು ಮನಸ್ಸು.
ಮಾತಿಂದ.